A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ದಿನಾಂಕ ಆರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಶ್ರೀ ಚಂದ್ರಕಾಂತ್ ಉಂಡೋಡಿ ವಕೀಲರು ಹಾಗೂ ಉಂಡೋಡಿ ಲಾ ಅಸೋಸಿಯೇಟ್ಸ್ ಇವರ ವತಿಯಿಂದ ಶ್ರೀ ಉಸ್ಮಾನ್ ಬಾಷಾ ಆಲ್ಗೂರು ವಕೀಲರು, ಜಂಟಿ ಕಾರ್ಯದರ್ಶಿಗಳು, ವಿಜಯಪುರ ವಕೀಲರ ಸಂಘ ಇವರಿಗೆ ಸನ್ಮಾನವನ್ನು ಮಾಡಲಾಯಿತು. ಈ ಸಂದರ್ಭದಲ್ಲಿ ಮುತ್ತು ಕಾಳೆ ವಕೀಲರು, ಶ್ರೀ ಪ್ರಶಾಂತ ತನ್ನಳ್ಳಿ ವಕೀಲರು ಮತ್ತು ಶಶಿಕುಮಾರ್ ಹೊನ್ನಮೋರೆ ವಕೀಲರು, ಶ್ರೀ ದರ್ವೇಜ್ ವಕೀಲರು ಹಾಗೂ ಕುಮಾರಿ ಕರಿಷ್ಮಾ ಚೌಹಾಣ್ ವಕೀಲರು ಹಾಜರಿದ್ದರು.
ಅಂಜುಮನ್ ಲಾ ಕಾಲೇಜಿನಲ್ಲಿ ನಮಗೆ ಅವರು ಅತಿಥಿ ಉಪನ್ಯಾಸಕರಾಗಿ ಪಾಠಗಳನ್ನು ಮಾಡಿದ್ದಾರೆ. ನಮ್ಮ ತಂಗಿ ಕೂಡ ಅವರ ಒಂದು ಇದರಲ್ಲೇ ಕಲಿತು ಅವರು ಕೂಡ ವಕೀಲರಾಗಿದ್ದಾರೆ. ಹಾಗೆ ನನ್ನ ಸಹೋದರನು ಅಂಜುಮನ್ ಕಾಲೇಜು. ಹೀಗಾಗಿ ಅಂಜುಮನ್ ಕಾಲೇಜಿನ ಒಂದು ಪ್ರಭಾವ, ಒಂದು ಪಾತ್ರ, ಒಂದು ಮಾರ್ಗದರ್ಶನ, ಒಂದು ದಿಕ್ಸೂಚಿ ನಮ್ಮ ಜೀವನದಲ್ಲಿ ತುಂಬ ಇದೆ. ನಾವು ಅತ್ಯಂತ ಕಡು ಬಡತನದಲ್ಲಿ ಬಂದಂಥ ಕುಟುಂಬ. ಒಂದೇ ಕುಟುಂಬದಲ್ಲಿ ಮೂರು ಜನ ವಕೀಲರನ್ನ ಮಾಡಿದಂಥ ಶ್ರೇಯಸ್ಸು ಅಂಜುಮನ್ ಕಾಲೇಜಿಗೆ ಸಲ್ಲತ್ತೆ. ಅಂಥ ಒಂದು ಪ್ರತಿಷ್ಠಿತ ನಗರದ, ನಮ್ಮ ಉತ್ತರ ಕರ್ನಾಟಕ ಕರ್ನಾಟಕದ ಪ್ರತಿಷ್ಠಿತ ಸಂಸ್ಥೆ ಅಂತಂದ್ರೆ ಅಡ್ಡಿ ಇಲ್ಲ. ಅಂಥ ಶಾಲೆಯಲ್ಲಿ, ಕಾಲೇಜಿನಲ್ಲಿ ಸರ್ ನಮಗೆ ಒಳ್ಳೆಯ ಮಾರ್ಗದರ್ಶನವನ್ನು ಮಾಡಿದ್ದಾರೆ. ಸಾಕಷ್ಟು ಭಾಗವಹಿಸುವಂಥ ಕೌಶಲ್ಯಗಳನ್ನು ಮತ್ತು ಜೀವನ ನಿರ್ವಹಣೆ ಮಾಡುವ ಕೌಶಲ್ಯಗಳನ್ನು, ಒಳ್ಳೆ ಪ್ರಾಕ್ಟೀಸ್ ಹೇಗೆ ಮಾಡಬೇಕು ಅನ್ನುವಂಥದ್ದು. ಅವ್ರ ಕ್ಲಾಸ್ ಅಂತಂದರೆ ಒಂದು ಕಂಟೆಂಟ್ ಜೊತೆ ಜೊತೆಗೆ, ಪಾಠ ಬೋಧನೆ ಜೊತೆ ಜೊತೆಗೆ ವ್ಯಾಲ್ಯೂ ಎಜುಕೇಷನ್ ಜಾಸ್ತಿ ಇರ್ತಿತ್ತು. ಹೀಗಾಗಿ ಮೌಲ್ಯಗಳನ್ನು ನಮಗೆ ಅವರು ಧಾರೆ ಎರೆದಿದ್ದಾರೆ. ಶ್ರೀಯುತರಿಗೆ ನಮ್ಮ ಒಂದು ನಮ್ಮ ಅಂಜು ಉಂಡೋಡಿ ಲಾ ಅಸೋಸಿಯೇಟ್ಸ್ದಿಂದ, ಅಂದರೆ ನಾವು ಮೂರು ಜನ ಸೊ ಈ ವೃತ್ತಿಯನ್ನು ಧಾರಣೆ ಮಾಡಿದ್ದೀವಿ. ಅದಕ್ಕೆ ಕಾರಣ ಸರ್ ಅವರದ್ದು ಪಾತ್ರವನ್ನು, ಅವರ ಜೀವನ ನಿರ್ವಹಣೆ ಕಲೆಯನ್ನು ನಮಗೆ ಕಲಿಸ್ಕೊಡೋದನ್ನು ನಮ್ಮ ಜೀವನದಲ್ಲಿ ಉದ್ದಕ್ಕೂ ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ಪ್ರಭಾವವನ್ನು ಶ್ರೀಯುತ ಸರ್ ನಮಗೆ ವಹಿಸಿಕೊಟ್ಟಿದ್ದಾರೆ. ಸೊ ಅವರ ಒಂದು ಪ್ರೀತಿ, ಮಾರ್ಗದರ್ಶನ, ಹಾರೈಕೆಯಿಂದ ನಾವಿವತ್ತು ಈ ವೃತ್ತಿ ಜೀವನದಲ್ಲಿ ಬಹಳ ಎಲ್ಲ ಸ್ವಲ್ಪ ಆದರೂ ಕಾಲು ಊರಿ ನಿಲ್ಲಲಿಕ್ಕೆ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಅದಕ್ಕೆ ಸರ್ ಕೊಟ್ಟಿರ್ತಕ್ಕಂಥ ಒಂದು ಆಶೀರ್ವಾದನೆ, ಹಾರೈಕೆಗಳೇ ಕಾರಣ. ದಯವಿಟ್ಟು ಇದೊಂದು ಪ್ರೀತಿಯ ಸನ್ಮಾನ ಮತ್ತು ಸಿಹಿ, ಇದನ್ನು ದಯವಿಟ್ಟು ಸರ್ ಸ್ವೀಕರಿಸ್ಬೇಕು ಸರ್. ತಮ್ಮ ಎಲ್ಲ ಸಹೋದ್ಯೋಗಿಗಳಿಗೂ ನಾನು ವಿನಮ್ರವಾಗಿ ಪ್ರಾರ್ಥನೆ ಮಾಡ್ತೇನೆ ಸರ್.
ನಮಸ್ತೆ. ಮೊಟ್ಟ ಮೊದಲಿಗೆ ಚಂದ್ರಕಾಂತ್ ಉಂಡೋಡಿ ಅವ್ರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಯಾಕಂದ್ರೆ ಅವರು ಬಂದು ನಾಲ್ಕು ವರ್ಷ ಆಯ್ತು ರೀ ಪ್ರಾಕ್ಟೀಸಿಗೆ ಬಂದು. ಅವರ ಬ್ರದರ್ ಆಗಲಿ, ಸಿಸ್ಟರ್ ಆಗಲಿ, ಎಲ್ಲ ನಮ್ಮ ಅಂಜುಮನ್ ಲಾ ಕಾಲೇಜ್ ಸ್ಟೂಡೆಂಟ್ಸ್ ಅವರು. ಯಾಕಂದ್ರೆ ಗುರು ಭಕ್ತಿ ಭಾಳ ಇಂಪಾರ್ಟೆಂಟ್ ಅದ ರೀ. ಯಾಕಂದ್ರೆ ಆಚಾರ್ಯ ದೇವೋಭವ, ಮಾತೃ ದೇವೋಭವ, ಪಿತೃ ದೇವೋಭವ ಅಂತ. ಅದೇ ಥರ ಅಂದ್ರೆ ಅವರು ಆಫೀಸಿಗೆ ಬಂದು ನನ್ನ ಸನ್ಮಾನ ಮಾಡ್ಯಾರ. ಯಾಕಂದ್ರೆ ಭಾಳ ಒಂದು ಖುಷಿ ವಿಷಯ ಅದು. ಯಾಕಂದ್ರೆ ಸಮಾಜದಲ್ಲಿ ಏನ್ರಿ ಒಂದು ಮೂರು ಥರ ಜನ ಅದಾರೆ. ಅಧಮಾಮಿಚ್ಚತಿ ಧನಂ, ಮಧ್ಯಮಾಮಿಚ್ಚತಿ ಧನಂ ಮಾನಂ, ಉತ್ತಮಾಮಿಚ್ಚತಿ ಮಾನಂ, ಮಾನೋ ಹಿ ಮಹತಾಂ ಧನಂ. ಅಧಮಾಮಿಚ್ಚತಿ ಧನಂ ಅಂದ್ರೆ ಮೂರ್ಖನಿಗೆ ಹಣವೇ ಜಗತ್ತು, ಹಣ ಬಿಟ್ಟರೆ ಏನೂ ಅಲ್ರಿ.
ಮಧ್ಯಮಾ ಮೆಚ್ಚತಿ ಧನಂ ಮಾನಂ, ಮಧ್ಯಮಗ ಹಣ ಮತ್ತು ಮರ್ಯಾದೆ ಎರಡೂ ಬಯಸ್ತಾನನ್ರಿ. ಉತ್ತಮ ಮೆಚ್ಚತಿ ಮಾನಂ, ಮಾನವ ಹಿ ಮಹತಾಂ ಧನಂ. ರೆಸ್ಪೆಕ್ಟ್ ಜಗತ್ತೊಳಗೆ ದೊಡ್ಡದು ಯಾವುದೂ ಇಲ್ರಿ. ಅವ್ರ ಆಫೀಸಿಗೆ ಬಂದು ನಾವೆಲ್ಲ ಏನ್ರಿ ವಿದ್ಯಾರ್ಥಿ ಸಮಕ್ಷ ಏನ್ರಿ ಮರ್ಯಾದೆ ಮಾಡ್ಯಾರ, ರೆಸ್ಪೆಕ್ಟ್ ಮಾಡ್ಯಾರ. ಅವ್ರಿಗೆ ಭಾಳ thanks ಹೇಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
Jai Hind sir, Jai Hind sir. Thank you, thank you.